ಈ ಭವ್ಯ ನಾಡಿಗೆ ಭಾವೈಕ್ಯತೆ ಎಂಬ ಬೀಜವನ್ನು ಬಿತ್ತಿ ಸ್ನೇಹ ಪ್ರೇಮ ಎಂಬ ಬೆಳೆಯನ್ನು ಬೆಳೆಯಲಿಚ್ಛಿಸಿ ನಾಡಿನ ಸಹೃದಯರೆಲ್ಲರನ್ನೂ ಕೂಡಿಸಿ ಬಾದಾಮಿ ಒಳಗ ಶರಣರ ನಡಿಗೆ ಭಾವೈಕ್ಯತೆ ಕಡೆಗೆ ಎಂಬ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾಡಿನುದ್ದಕ್ಕೂ, ಇದು ಬಾದಾಮಿಯಲ್ಲಷ್ಟೇ ಅಲ್ಲ, ಈ 2-3 ವರ್ಷಗಳಿಂದಲೂ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಬಾದಾಮಿಯಲ್ಲಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ನಾಡಿನಾದ್ಯಂತ ಶರಣರ ನಡಿಗೆ ಭಾವೈಕ್ಯತೆಯ ಕಡೆಗೆ, ಐಕ್ಯತಾ ನಡಿಗೆ, ಹೀಗೆ ಭಾವೈಕ್ಯತೆಯನ್ನು ಮೂಡಿಸಲಿಕ್ಕೆ ಪೂಜ್ಯ ಮುಬಾರಕ್ ಬಾದ್ಶಾ ಗುರುಗಳು ಸಂಕಲ್ಪವನ್ನು ಮಾಡಿದರು. ಹಾಗಾಗಿ ಈ ವರ್ಷದಲ್ಲಿ ಏನಿಲ್ಲಪ್ಪ ಅಂತಂದರೂ ಅವರ ನೇತೃತ್ವದಲ್ಲಿ 8 ಕಾರ್ಯಕ್ರಮಗಳು ಈಗಾಗಲೇ ನಡೆದಿದ್ದಾವೆ. ಹಾಗೆಯೇ ಕರ್ನಾಟಕ ಅಲಾವಿ ಸಂಘ, ಈ ಸಂಘದ ರಾಜ್ಯ ಅಧ್ಯಕ್ಷರು ಕೂಡ ಅವರಾಗಿರ್ತಾರೆ. ಅಂಥವರ ಸಂಕಲ್ಪ ನಾಡಿಗೆ ಪ್ರೇರಣೆ ಆಗಲಿ. ಸಂತ ಸೂಫಿಗಳು, ಶರಣರು, ಸಿದ್ಧರು, ಅವಧೂತರು, ಆರೂಢರು ಎಲ್ಲರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹಂಸ ಪಕ್ಷಿ ಹೇಗೆ ಹಾಲು ಮತ್ತು ನೀರು ಎರಡು ಮಿಕ್ಸ್ ಮಾಡಿಟ್ರೆ ಹಾಲನ್ನು ಮಾತ್ರ ಹೇಗೆ ಹೀರಿಕೊಂಡು ನೀರಿನ ಅಂಶವನ್ನು ಹೇಗೆ ಬಿಡ್ತದೋ ಹಾಗೆ ನಾವು ಎಲ್ಲ ತತ್ವ ದರ್ಶನಗಳಲ್ಲಿ ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ಎಲ್ಲ ಮತಗಳ ಒಳ್ಳೆಯ ಚಿಂತನೆಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಭಾರತವನ್ನು ಮುನ್ನಡೆಸಬೇಕಾಗಿದೆ. ಯಾಕಂದರೆ ಭಾರತ ಎಂಬ ಬಂಡಿಗೆ ಹಿಂದೂ ಮುಸ್ಲಿಮರು ಎರಡು ಜೋಡು ಎತ್ತು ಇದ್ದ ಹಾಗೆ. ಹಾಗಾಗಿ ಅದರಲ್ಲಿ ಆ ಜೋಡು ಎತ್ತು ಸರಿಯಾಗಿ ಎಳೆದ್ರೇ ಭಾರತ ಎಂಬ ಬಂಡಿ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಆಗ್ತದ. ಇಡೀ ಪ್ರಪಂಚಕ್ಕೆ ಭಾರತ ಮಾದರಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂತಹ ಈ ಪ್ರಪಂಚದಲ್ಲಿರ್ತಕ್ಕಂಥ ವಿಷವರ್ತುಲವನ್ನು ದಾಟಿ ನಾವು ಶರಣರು ಹೇಳಿರ್ತಕ್ಕಂಥ, ಸೂಫಿ ಸಂತರು ಹೇಳಿರ್ತಕ್ಕಂಥ, ಬಸವಣ್ಣ ಹೇಳಿರ್ತಕ್ಕಂಥ ಶರಣರ ಪೂಜ್ಯನೀಯ ತತ್ವಗಳೇನಿದ್ದಾವ ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವುಗಳು ಒಂದೇ ತಾಯಿಯ ಮಕ್ಕಳಾಗಿ ಬದುಕೋಣ. ಶರಣರು ಹೇಳುವಂತೆ ತುಕ್ಕು ಹಿಡಿದು ಉಳಿಯುವುದಕ್ಕಿಂತ ತಿಕ್ಕಿ ಬಳಸಿ ಅಳಿಯುವುದು ಮೇಲಯ್ಯ, ಹುಳ ಹತ್ತಿ ಕೊಳೆಯುವುದಕ್ಕಿಂತ ಮಣ್ಣ ಬೆರೆತು ಮೊಳೆಯುವುದು ಮೇಲಯ್ಯ. ಹೀಗೆ ನಾವು ತುಕ್ಕು ಹಿಡಿದು ಉಳಿಯದೆ ನಾಡಿನಾದ್ಯಂತ ನಮ್ಮ ತತ್ವ ದರ್ಶನಗಳನ್ನು, ಶರಣ ತತ್ವಗಳನ್ನು, ಸಂತರ ತತ್ವಗಳನ್ನು ನಾಡಿನಾದ್ಯಂತಕ್ಕೂ ಪಸರಿಸಿ ನಮ್ಮ ಜೀವನದಲ್ಲಿ ಭಾವೈಕ್ಯತೆ, ಶಾಂತಿ, ಸಹೋದರತೆ, ಸ್ನೇಹತೆ ಇವುಗಳನ್ನು ಉಳಿಸುವ ನಿಟ್ಟಿನಲ್ಲಿ ಶರಣರ ಕಾರ್ಯಗಳು ಪೂಜ್ಯರಿದ್ದಾರೆ. ದಯವಿಟ್ಟು ಕ್ಷಮಾಪಣೆ ಕೋರ್ತೇನೆ. ಅವರಲ್ಲಿ ನಮ್ಮ ಮಧ್ಯೆ ಏನಾದರೂ ನಮ್ಮ ಈಗಿನ್ನೂ ಎಷ್ಟೇ ನಾವು ದೊಡ್ಡವರಾದರೂ ಕೂಡ ತಮ್ಮ ಮುಂದೆ ನಾವು ಸಣ್ಣವರೇ. ಏನಾದರೂ ತಪ್ಪುಗಳಾಗಿದ್ದಲ್ಲಿ ಕ್ಷಮೆ ಮಾಡಿಕೊಳ್ತಾ ನಮಗೆ ಮಾರ್ಗದರ್ಶನ ನೀಡಿ ನಮ್ಮನ್ನು ಇನ್ನೂ ಕಾರ್ಯಕ್ರಮಗಳನ್ನು, ಇಂಥ ಕಾರ್ಯಕ್ರಮಗಳ ನಾಡಿನಾದ್ಯಂತ ಹಮ್ಮಿಕೊಳ್ಳಲಿಕ್ಕೆ ತಮ್ಮ ಆಶೀರ್ವಾದ ಅವಶ್ಯಕತೆ ಇದ್ದು, ತಮ್ಮ ಆಶೀರ್ವಾದ, ತಮ್ಮ ದುವಾ ಇರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.